ಕಳೆದ ಐದಾರು ವರ್ಷಗಳಿಂದಲೂ ಕೇರಳದಲ್ಲಿ X ಮುಸ್ಲೀಂ ಚಳುವಳಿ ಹುಟ್ಟುಕೊಂಡಿದ್ದು, ದಿನೇ ದಿನೇ ತೀವ್ರ ಸ್ವರೂಪವನ್ನು ಪಡೀತಿದೆ. ಡಿಬೇಟ್ಗಳಲ್ಲಿ ಇಸ್ಲಾಂ ಧರ್ಮವನ್ನು ಸಮರ್ಥನೆ ಮಾಡುವ ಹಲವು ಚಿಂತಕರೇ ಇದೀಗ X ಮುಸ್ಲಿಂ ಆಗಿ ಬದಲಾಗಿದ್ದಾರೆ. ಸಂಶೋಧನಾ ವರದಿಗಳ ಪ್ರಕಾರ ಭಾರತದಲ್ಲಿ ಒಟ್ಟು 20 ಕೋಟಿ ಮುಸ್ಲಿಮರಿದ್ದಾರೆ. ಈ ಪೈಕಿ ಈಗಾಗಲೇ 1 ಕೋಟಿ 20 ಲಕ್ಷಕ್ಕೂ ಅಧಿಕ ಮುಸ್ಲಿಮರು ಧರ್ಮವನ್ನು ತೊರೆದಿದ್ದಾರೆ. ಅಲ್ಲದೆ ಶೇಕಡ 12ರಷ್ಟು, ಅಂದ್ರೆ 2 ಕೋಟಿ ಜನರು ಈಗಾಗಲೇ ಇಸ್ಲಾಂ ಧರ್ಮದ ಬಗ್ಗೆ ಅನುಮಾನ ಹೊಂದಿದ್ದಾರೆ. ಹೀಗಾಗಿ ಭಾರತದಲ್ಲಿ ಒಟ್ಟು 3 ಕೋಟಿಗೂ ಅಧಿಕ ಮಂದಿ X ಮುಸ್ಲಿಂ ಆಗಿ ಬದಲಾಗಲಿದ್ದಾರೆ ಎನ್ನಲಾಗ್ತದೆ. ಭಾರತದ X ಮುಸ್ಲಿಂ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಇರುವವರು ಮಹೇಂದ್ರ ಪಾಲ್ ಆರ್ಯ, ಜಿತೇಂದ್ರ ತ್ಯಾಗಿ. ಈ ಇಬ್ಬರೂ ಕೂಡ ಮೂಲತಃ ಹಿಂದೂಗಳಲ್ಲ. ಬದಲಾಗಿ ಮಹೇಂದ್ರ ಪಾಲ್ ಆರ್ಯ ಬರ್ವಾಲಾದ ಮಸೀದಿಯಲ್ಲಿ ಇಮಾಮ್ ಆಗಿದ್ರು. ಜಿತೇಂದ್ರ ತ್ಯಾಗಿ ಶಿಯಾ ವಕ್ಫ್ ಮಂಡಳಿಯ ಅಧ್ಯಕ್ಷರಾಗಿದ್ರು. ಈ ಇಬ್ಬರು ಕೂಡ ಇಸ್ಲಾಂ ಧರ್ಮ ತೊರೆದು X ಮುಸ್ಲಿಂ ಆಗಿ ಬದಲಾಗಿ ಹಿಂದೂ ಧರ್ಮ ಸ್ವೀಕಾರ ಮಾಡಿದ್ದಾರೆ.